ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಲ್ಲ? ಚೆನ್ನಾಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶ್ರೀಧರ್ ಮೂರ್ತಿ, Shree caterers mysore. ಇವತ್ತು ಒಂದು ಚೀಸ್ ಬಾಲ್ ಮಂಚೂರಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಎಲ್ಲ ಮಾಮೂಲಿಯಂತೆ baby corn manchuri, vegetable manchuri, ಮತ್ತು ಮಶ್ರೂಮ್ ಮಂಚೂರಿ, ಗೋಬಿ ಮಂಚೂರಿ ಈ ಥರ ಮಾಡ್ತಾನೆ ಇರ್ತಾರೆ. ಇದು ಒಂದು ಹೊಸ ಥರ, ಭಾಳ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬಾಲ್ನ ಕಟ್ ಮಾಡಿದಾಗ ಆ ಒಳಗಡೆಯಿಂದ ಬರುವಂಥ ಜ್ಯೂಸಿ ಜ್ಯೂಸಿ ಚೀಸು ಅದ್ಭುತವಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಶುರು ಮಾಡೋಣ. ಚೀಸ್ ಬಾಲ್ ಮಂಚೂರಿ ಹೇಗೆ ಅಂತ ಶುರು ಮಾಡೋಣ. ನಾನೊಂದು ಬಾಣಲೆಯಲ್ಲಿ ಎಣ್ಣೆ ಇಟ್ಟಿದ್ದೀನಿ. ಈ ಎಣ್ಣೆ ಕಾಯೋದ್ರೊಳಗಡೆ ಎರಡು ಐಟಮ್ ರೆಡಿ ಮಾಡ್ಕೋಬೇಕು. ಒಂದು ಬ್ಯಾಟರು, 1 2 3 4 5 ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. 1 2 3 4 4 ಸ್ಪೂನು ಕಾರ್ನ್‌ಫ್ಲೋರ್ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಚೂರು ಬೆಳ್ಳುಳ್ಳಿ ಪೇಸ್ಟ್, ಇಷ್ಟೇ ಶುಂಠಿ ಪೇಸ್ಟ್, ಸ್ವಲ್ಪ ಸೋಯಾ ಸಾಸ್, ಇದಕ್ಕೆ ಬೇಕಾಗಿರುವಷ್ಟು ಒಂದು ಸ್ವಲ್ಪ ಉಪ್ಪು. ಇದನ್ನು ಕಲಿಸ್ಕೋಬೇಕು. ನಾವು ಮಂಚೂರಿಗೆ ಕರಿಯಲಿಕ್ಕೆ ಹಿಟ್ಟು ರೆಡಿ ಮಾಡ್ಕೋತೀವಿ ಗೊತ್ತಾ, ಅದೇ ಥರ ಇದಕ್ಕೂ ನಾವು ರೆಡಿ ಮಾಡ್ಕೋಬೇಕು. ನೀರು ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು. ಇದು ಬಹಳ ಕಮ್ಮಿ ಕ್ವಾಂಟಿಟಿ, ನಮಗೆ ಕೈಕಾಲು ಓಡೋದೇ ಇಲ್ಲ. ಹೆವಿ ಇದ್ದಾಗ ಏನೋ ಒಂದು ಮಾಡ್ಬೋದು. ಈ ತುಂಬ ಕಡಿಮೆ ಕ್ವಾಂಟಿಟಿ ಇದ್ದಾಗಂತೂ ಎಷ್ಟು ಭಯ ಆಗುತ್ತೆ ಅಂತ ಅಂದರೆ, ಇಷ್ಟು ವರ್ಷ ಸರ್ವೀಸ್ ಮಾಡಿ ಕೂಡ ಇನ್ನೂ ಹೆದರ್ಕೋಬೇಕಲ್ಲಪ್ಪ ಅನಿಸುತ್ತೆ. ಇದನ್ನು ಚೆನ್ನಾಗಿ ಹೀಗೆ ಹೊಡ್ಕೊಳ್ಳಿ, ಸ್ವಲ್ಪ ಗಟ್ಟಿ ಇದ್ದಾಗೇ. ಸ್ವಲ್ಪ ಗಟ್ಟಿಯಾಗಿ ಹೊಡೆದ್ರೆ ಅದು ಗಂಟೆಲ್ಲ ಕ್ಲಿಯರ್ ಆಗುತ್ತೆ. ಕಲರ್ ಗಿಲರ್ ಏನೂ ಹಾಕಬೇಡಿ. ಕಲಿಸ್ಕೊಂಡಿದ್ದೀವಿ. ಈಗ ಇನ್ನೊಂಚೂರು ನೀರು ಹಾಕ್ಕೊಂಡು ನಮ್ಮ ಹದಕ್ಕೆ ಬೇಕಿರುವ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನಮಗೆ ಯಾವ ಹದ ಬೇಕೋ ಅದಕ್ಕೆ ಕ್ಲೀನಾಗಿ ಕಲಿಸ್ಕೊಳ್ಳಿ. ಬ್ಯಾಟರ್ ರೆಡಿ ಮಾಡಿ ಒಂದು ಬೌಲ್ಗೆ ಹಾಕಿ ಸಪ್ರೇಟಾಗಿ ಒಂದು ಸೈಡ್ಗೆ ಎತ್ತಿಟ್ಕೊಂಡೆ. ನಂತರ ಚೀಸ್ ಬಾಲ್ ರೆಡಿ ಮಾಡಬೇಕಲ್ಲ, ಅದಕ್ಕೆ ಒಂದು 250 ಗ್ರಾಮು 300 ಗ್ರಾಮ್ ಬರ್ಬೋದು ಆಲೂಗೆಡ್ಡೆ. ಅದನ್ನು ಬೇಯಿಸಿ ತುರಿದು ಗಂಟಿಲ್ಲದಂತೆ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಒಂದು ಬೌಲ್ಗೆ ಹಾಕ್ಕೋತೀನಿ. ಬೌಲ್ಗೆ ಹಾಕ್ಕೊಂಡು ಇದು 1 ಸ್ಪೂನ್ ಕಾರ್ನ್‌ಫ್ಲೋರು, 1 ಸ್ಪೂನ್ ಮೈದಾ, ಒಂದು 100 ಗ್ರಾಮ್ ಪನ್ನೀರು, ಬ್ರ್ಯಾಂಡೆಡ್ ಅಂದರೆ ನಿಮ್ಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ಒಳ್ಳೆ ಪನ್ನೀರ್ ತೊಗೊಂಡಿದ್ದೀನಿ. ಆ ಪನ್ನೀರನ್ನ ಇಲ್ಲೇ ಹಾಕೋಣ. 100 ಗ್ರಾಮ್ ತೊಗೊಂಡು ತುರ್ಕೊಂಡೆ, ಒಂದು 75 ಗ್ರಾಮ್ನಷ್ಟು ಇಲ್ಲಿಗೆ ಹಾಕೋಣ. ಒಂದು 25 ಗ್ರಾಮ್ ಬಿಟ್ಕೋಣ, ಸಾಕು, ಜಾಸ್ತಿ ಆಗುತ್ತೆ. ಇದಕ್ಕೆ ಬೇಕಾಗುವಷ್ಟು ಉಪ್ಪು ಎಷ್ಟು ಬೇಕು, ಕಡಿಮೆನೇ ಹಾಕ್ಕೋಬೇಕು. ಯಾಕೆಂದರೆ ನಾವಿನ್ನೂ ಸಾಸ್ ಮಾಡ್ಕೋಬೇಕು, ಸಾಸ್ಗೆ ಕೂಡ ನಾವು ಉಪ್ಪು ಹಾಕ್ತೀವಿ. ಹಾಗಾಗಿ ಎಲ್ಲದರಲ್ಲೂ ಕಡಿಮೆ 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 ಉಪ್ಪಿರಬೇಕು. ಉಪ್ಪು ಜಾಸ್ತಿ ಇದಕ್ಕೆ ಕರೆಕ್ಟಾಗಿ ಹಾಕಿ, ಅದಕ್ಕೆ ಕರೆಕ್ಟಾಗಿ ಹಾಕಿ, ಸಾಸ್ಗೂ ಕರೆಕ್ಟಾಗಿ ಹಾಕ್ಬಿಟ್ರೆ ಏನಾಗುತ್ತೆ, 1:3 ಉಪ್ಪಾಗುತ್ತೆ. ಹಾಗಾಗಿ ಎಲ್ಲದಕ್ಕೂ ಸ್ವಲ್ಪ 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 ಹಾಕ್ಕೋಬೇಕು. ಈಗ ಪನ್ನೀರ್ ಹಾಕಿದ್ವಿ, ಉಪ್ಪು ಹಾಕಿದ್ವಿ, ಮೈದಾ ಹಾಕಿದ್ವಿ. ಇನ್ನೊಂದು ಐಟಮ್ ಹಾಕಬೇಕು, ಏನದು? ಸ್ವಲ್ಪ ವೈಟ್ ಪೆಪ್ಪರ್ ಪೌಡರ್ ಒಂದಿಷ್ಟು. ಇದನ್ನು ಚೆನ್ನಾಗಿ ಕಲಸೋಣ. ಹಿಟ್ಟು ಅದರಲ್ಲಿ ಹೊಂದ್ಕೋಬೇಕು. ನಾವುಗಳು ಹೇಗೋ ಹಾಗೇನೆ ಪದಾರ್ಥಗಳನ್ನು ಕೂಡ. ಒಬ್ಬ ಹೊಸ ಮನುಷ್ಯನ ಸ್ನೇಹವಾದರೆ ಆತನ ಪರಿಚಯವಾಗಿ ಅವನೊಂದಿಗೆ ನಾವು ಹೊಂದ್ಕೋಬೇಕು ಅಂದರೆ ಕೆಲವು ಕ್ಷಣ ತಗೊಳುತ್ತಲ್ಲ, ಹಾಗೇ ಇದನ್ನು ಸ್ವಲ್ಪ ಹೊಂದ್ಕೋಬೇಕು. ಒಂದು 10 ನಿಮಿಷ ಬಿಡೋಣ. ಒಂದು 300 ಗ್ರಾಮ್ ಆಲೂಗಡ್ಡೆಗೆ ಒಂದು 100 ಗ್ರಾಮ್ ಪನ್ನೀರು, ಉಪ್ಪು ಮತ್ತು ವೈಟ್ ಪೆಪ್ಪರ್ ಪೌಡ್ರು ಇದಿಷ್ಟು ಹಾಕಿ ಕಲಸಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಥರ ಹೈ ಕ್ಲಾಸಾಗಿ ಆಗಿದೆ. ಇದನ್ನು ಈ ಥರ ಮಾಡಿಕೊಂಡು ಇದರ ಮಧ್ಯ ಈ ಚೀಸ್ ಇದೆಯಲ್ಲ, ಮಧ್ಯ ಈ ಚೀಸ್ ಇಟ್ಟು ಇದನ್ನು ಹೀಗೆ ಮುಚ್ಚಿ, ಹೀಗೆ ಮುಚ್ಚಿಬಿಟ್ಟು ಇದನ್ನು ಉಂಡೆ ಮಾಡಿ ಇಲ್ಲಿ ಸೈಡ್ಗಿಡಬೇಕು. ಇದೇ ಥರ ಎಲ್ಲವನ್ನು ಎಷ್ಟು ನಾವು ಇದು ಮಾಡ್ಕೊಂಡಿರ್ತೀವಿ ಅಷ್ಟನ್ನು ಇದೇ ಥರ ಉಂಡೆ ಮಾಡಿ ಅಗಲ ಮಾಡಿ ಅದ್ರ ಮಧ್ಯ ಚೀಸ್ ಇಟ್ಟು, ಚೀಸು ಇಷ್ಟಿಷ್ಟು ದಪ್ಪ ಇಡ್ತಾಯಿದ್ದೀನಿ, ಚೀಸ್ ಇಟ್ಟು ಅದನ್ನು ತುಂಬಿಸಿ ಹೀಗೆ ಹೀಗೆ ತುಂಬಿಸ್ಬಿಟ್ಟು ಅದನ್ನು ಮತ್ತೊಂದು ಸಾರಿ ಹೀಗೆ ಉಂಡೆ ಮಾಡಿ ಇಲ್ಲಿ ಇಟ್ಕೋಬೇಕು. ಪ್ರತಿಯೊಂದನ್ನು ಹಾಗೇ ಅಷ್ಟನ್ನು ಉಂಡೆ ಮಾಡ್ಕೊಂಬಿಡೋಣ. ಅಷ್ಟು ಉಂಡೆಗಳನ್ನ ರೆಡಿ ಮಾಡ್ಕೊಂಡಿದ್ದೀವಿ. 5, 10, 15, 4, 19, 20 ಉಂಡೆ ಆಯಿತು. ಫಸ್ಟು ನಾವು ಬ್ಯಾಟ್ರ್ ರೆಡಿ ಮಾಡಿ ಇಟ್ಕೊಂಡ್ವಿ ಗೊತ್ತಾ? ಆ ಬ್ಯಾಟ್ರಲ್ಲಿ ಈ ಉಂಡೆಯನ್ನು ಒಂದು ಸಾರಿ ಡಿಪ್ ಮಾಡಿ ಇಲ್ಲಿ ಬಿಡಬೇಕು. ಎಣ್ಣೆ ಕಾದಿದೆ, ಅತೀ ಹೆಚ್ಚು ಕಾವಿಟ್ಕೋಬೇಡಿ, ಆಯಿತಾ? ಈ ಡಿಪ್ ಮಾಡಿ ಇದರಲ್ಲಿ ಡಿಪ್ ಮಾಡಿ ಡಿಪ್ ಮಾಡಿ ಇದರೊಳಗೆ ಬಿಡಬೇಕು.
ಏನು ಸಿಕ್ಕಾಪಟ್ಟೆ ಬೇಯಿಸ್ಬೇಕಾದ್ದೇನಿಲ್ಲ. ಒಳಗಡೆ ಏನು ನಾವು ಚೀಸ್ ಹಾಕಿರ್ತೀವಿ, ಆ ಚೀಸು ಕರಗಿದ್ರೆ ಸಾಕು. ಯಾಕೆಂದರೆ ಬೆಂದಿರೋ ಆಲೂಗೆಡ್ಡೆ, ಪನ್ನೀರ್ಗೆ ಏನು ಸಿಕ್ಕಾಪಟ್ಟೆ ಹೀಟ್ ಬೇಕಾಗಲ್ಲ, ಆಯಿತಾ? ಪನ್ನೀರು ಹಾಗೇ ನಾವು ಕರಿಗೆ ಹಾಕ್ತೀವಿ, ಎಲ್ಲ ಮಾಡ್ತೀವಿ, ಅದು ಆಲೂಗಡ್ಡೆ ಜೊತೆಲಿರುತ್ತೆ. ಸೊ ಹಾಗಾಗಿ ಒಂದೇ ಸಾರಿ ಕರಿಯೋದಕ್ಕಾಗಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಕರ್ಕೊಳ್ಳೋಣ. ಯಾಕೆಂದರೆ ಒಂದಕ್ಕೊಂದಕ್ಕೆ ಅಂಟ್ಕೊಂಡ್ಬಿಡುತ್ತೆ. ಒಂದೇ ಸಾರಿ ಕರಿಯೋಕ್ಕೆ ಹೋದರೆ ಒಂದಕ್ಕೊಂದಕ್ಕೆ ಅಂಟ್ಕೊಳ್ಳುತ್ತೆ, ಸರಿಯಾಗಿ ಆಗೋದಿಲ್ಲ. ಈಗ ನೋಡಿ ಈ ಥರ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕರ್ಕೋಬೇಕು, ಕರಿದು ಎತ್ತಿಟ್ಕೋಬೇಕು. ಸಾಕು, ಇಷ್ಟಾದರೆ ಸಾಕು. ಇದನ್ನು ನೋಡಿ ಈಗಲೇ ಹೆಂಗೆ ಸೌಂಡ್ ಬರ್ತಿದೆ. ತುಂಬ ಹೊತ್ತೇನು ಬಿಡೋದು ಬೇಕಾಗಿಲ್ಲ ಇದು. ಕೆಲವರು ಕೇಳ್ತಾರೆ, ಚೀಸ್ ಬಾಲು ನೀವು ಬ್ರೆಡ್ ಕ್ರಂಬ್ ಹಾಕಲ್ವಾ ಅಂತ. ಬ್ರೆಡ್ ಕ್ರಂಬ್ ಹಾಕಿದ್ರೆ ಅದನ್ನು ಹಾಗೇ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ನಾವಿಲ್ಲಿ ಸಾಸ್ ಮಾಡಬೇಕಲ್ಲ, ಮಂಚೂರಿ ಸಾಸ್ ಮಾಡಿ ಅದನ್ನು ಕರೆದಿರೋದನ್ನು ತೆಗೆದು ಅದರಲ್ಲಿ ಮತ್ತೆ ಟಾಸ್ ಮಾಡಬೇಕಲ್ಲ. ಬ್ರೆಡ್ ಕ್ರಂಬ್ ಹಾಕಿ ಸಾಸಲ್ಲಿ ನಾವು ಟಾಸ್ ಮಾಡ್ತಿರೋವಾಗ ಇದೇನಾಗುತ್ತೆ, ಆ ಬ್ರೆಡ್ ಕ್ರಂಬ್ ಎಲ್ಲ ಬಿದ್ದೋಗುತ್ತೆ, ಪ್ರಯೋಜನಕ್ಕೆ ಬರೋಲ್ಲ. ಆಯ್ತಲ್ಲ, ಕರೆದು ಎತ್ತಿಟ್ಕೊಂಡಿದ್ದೀವಿ ನೋಡಿ, ಒಂದು 20 ಉಂಡೆಗಳು ಬಂದಿದೆ. ಇದಕ್ಕೆ ನೆಕ್ಸ್ಟು ನಾವು ಸಾಸ್ ಮಾಡಬೇಕಲ್ಲ, ಅದಕ್ಕೆ ಒಂದು 50 ಗ್ರಾಮ್ ರಿಫೈಂಡ್ ಆಯಿಲು ಹಾಕ್ಕೊಂಡಿದ್ದೀನಿ. ಆಯಿಲು ಕಾಯಬೇಕು, ಗೊತ್ತಲ್ಲ ಚೈನೀಸ್ ಐಟಮ್ ಅಂದರೆ ಎಲ್ಲ ಕಾದು ಬೆಂಕಿ ಬಂದು ಸುಡಬೇಕು. ಒಂದೇ ಒಂದು ಈರುಳ್ಳಿ ಆಡಿಸ್ಕೊಳ್ಳಿ ಹೀಗೆ. ಒಂದೇ ಒಂದು ದಪ್ಪ ಮೆಣಸಿನ್ಕಾಯಿ ನೋಡಿ ಹೀಗೆ ಹೆಚ್ಕೊಂಡಿದೆ. ಅದಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿ ಸೀಳಿಟ್ಕೊಂಡಿರೋದು. ಚಾಪ್ಡ್ ಗಾರ್ಲಿಕ್ 1-2 ಸ್ಪೂನು ಚಾಪ್ಡ್ ಗಾರ್ಲಿಕ್. ಎಲ್ಲದಕ್ಕೂ ಅದಕ್ಕೆ ಅದರದೇ ಆದಂಥ ಸಮಯ ಕೊಡಬೇಕು. 1 ಸ್ಪೂನ್ ಚಾಪ್ಡ್ ಜಿಂಜರ್, ಶುಂಠಿ, ಪೀಲ್ಡ್ ಗಾರ್ಲಿಕ್ ತಂದು ಚಾಪ್ ಮಾಡಿ ಹಾಕಿದ್ರೆ ಮಾತ್ರ ಆ ಒಂದು ಚೈನೀಸ್ ಐಟಮ್ಗೆ ಬೆಲೆ. ಒಂದು 2.5 ಸ್ಪೂನು ಟೊಮೆಟೊ ಸಾಸು, ಇದು ಒಂದು ಸಾರಿ ಹೀಗೆ ಬಾಡಿಸ್ಕೊಳ್ಳಿ. ಒಳ್ಳೆ ಬ್ರ್ಯಾಂಡೆಡ್ ಸೋಯಾ ಸಾಸು 1.5 ಸ್ಪೂನು, 2 ಸ್ಪೂನ್ ಚಿಲ್ಲಿ ಸಾಸ್ ಇಷ್ಟು ಹಾಕಿದ್ವಿ.
ಅರ್ಧ ಸ್ಪೂನಷ್ಟು ವೈಟ್ ಪೆಪ್ಪರ್ ಪೌಡರ್, ರುಚಿಗೆ ಬೇಕಾಗುವಷ್ಟು ಉಪ್ಪು. ಸ್ವಲ್ಪ ಈ ಸಾಸಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸಾಕು, ಬಾಕಿದೆಲ್ಲ ನಿಮಗೆ ಅಲ್ಲೇ ಇದೆ. ಚೀಸಲ್ಲಿರುತ್ತೆ ಸಾಲ್ಟು, ಮತ್ತು ನಾವು ಆಲೂಗಡ್ಡೆಗೆ ಹಾಕಿದ್ದೀವಿ ಸಾಲ್ಟು ಅಲ್ವಾ, ಬ್ಯಾಟರ್ಗೆ ಹಾಕಿದ್ದೀವಿ. ಆಗಿದೆ. ಉರಿ ಕಡಿಮೆ ಮಾಡ್ಕೊಂಡಿದ್ದೀನಿ. ನೀವು ಗೋಬಿ ಮಂಚೂರಿ ಹೊಡೆದಂಗೆ ಇದನ್ನು ಹೊಡೆಯೋಕ್ಕಾಗಲ್ಲ. ಆ ಥರ ಹೊಡೆದ್ರೆ ಒಂದು ಚೂರು ನೀರು ಹಾಕಿ ಆ ಥರ ಹೊಡೆದ್ರೆ ಇದು ಎಲ್ಲ ಒಡೆದೋಗ್ಬಿಡುತ್ತೆ. ಹೊಡೆದೋಗ್ಬಿಟ್ರೆ ಚೀಸ್ ಬಾಲ್ ಆಗಲ್ಲ, ಚೀಸ್ ಉಪ್ಪಿಟ್ಟಾಗೋಗುತ್ತೆ ಅಲ್ವಾ. ಸೊ ಹಂಗಾಗಿ ಇದನ್ನು ಭಾಳ ಕೇರ್ಫುಲ್ಲಾಗಿ ನಿಧಾನಕ್ಕೆ ಇಲ್ಲಿ ಹ್ಯಾಂಡಲ್ ಮಾಡಬೇಕು. ನೋಡಿ, ಎಲ್ಲ ಉಂಡೆಗಳನ್ನು ತೆಗೆದು ಇಲ್ಲಿ ಹಾಕ್ಕೊಂಡಿದ್ದೀನಿ. ನಿಧಾನಕ್ಕೆ ಹ್ಯಾಂಡಲ್ ಮಾಡಿ, ಹುಷಾರು. ಅದು ಒಡೆದೋಗ್ಬಿಟ್ರೆ ನಾವು ಅಷ್ಟು ಕಷ್ಟಪಟ್ಟು ಮಾಡಿದ್ದು ಪ್ರಯೋಜನಕ್ಕೆ ಬರುವುದಿಲ್ಲ. ನೋಡಿ, ಎಲ್ಲ ಆಗಿದೆ ಇದು. ಈಗ ಒಂದು ಬೌಲ್ಗೆ ಶಿಫ್ಟ್ ಮಾಡುವಂಥ ಸಮಯ. ಇದು ಚೀಸ್ ಬಾಲ್ ಮಂಚೂರಿ ರೆಡಿ ಇದೆ. ಇದನ್ನೊಂದು ಬೌಲ್ಗೆ ಶಿಫ್ಟ್ ಮಾಡ್ಬೋಣ. ಬನ್ನಿ, ಹೇಗಾಗಿದೆ ಅಂತ ನೋಡೋಣ. ಇದೆಲ್ಲ ಆಯಿತು. ಇವಾಗ ನೋಡಿ, ಸ್ವಲ್ಪ ಬಿಸಿ ಆಗಿಬಿಡಲಿ. ಬಿಸಿ ಆಗಿಬಿಟ್ರೆ ಶಿಫ್ಟ್ ಮಾಡೋದೆ. ಮೇಲ್ಗಡೆ ನಾವು ಸೌತ್ ಇಂಡಿಯನ್ ಐಟಮ್ಗೆ ಏನಾಗ್ತೀವಿ, ಕೊತ್ತಂಬರಿ ಸೊಪ್ಪು ಹಾಕ್ತೀವಲ್ವ. ಈ ಚೈನೀಸ್ ಐಟಮು ಬರೋದು ಸ್ಪ್ರಿಂಗ್ ಆನಿಯನ್. ಸ್ಪ್ರಿಂಗ್ ಆನಿಯನ್ನು ಮೇಲ್ಗಡೆ ಹಾಕಬೇಕು. ನೋಡಿ ಆಗಿದೆ. ಇಲ್ಲಿ ಸ್ಪ್ರಿಂಗ್ ಆನಿಯನ್ನ ಮೇಲ್ಗಡೆ ಇಲ್ಲಿ ಉದುರಿಸ್ಕೊಳ್ಳಿ. ಸಿಕ್ಕಾಪಟ್ಟೆನೂ ಹಾಕಬೇಡಿ. ಕೊತ್ತಂಬರಿ ಸೊಪ್ಪು ಹೆಂಗೆ ಹಾಕ್ತೀವೋ ಹಂಗೆ ಹಾಕ್ಬೇಕು. ನೋಡಿ ಎಷ್ಟು ಅದ್ಭುತವಾಗಿದೆ. ಈಗೊಂದು ಬೌಲ್ಗೆ ಶಿಫ್ಟ್ ಮಾಡೋಣ. ನೋಡಿ, ಫಸ್ಟ್ ಕ್ಲಾಸಾಗಿದೆ, ಸಾಫ್ಟಾಗಿದೆ. ಸುಮ್ಮನೆ ಹಾಗೆ ಕೈಲಿ ಮುರಿದು ನೋಡುವ. ಓಹೋ, ಒಳಗಡೆ ಚೀಸು ಆಲೂಗಡ್ಡೆ ಪನ್ನೀರ್ ಜೊತೆ ಫಸ್ಟ್ ಕ್ಲಾಸಾಗಿ ಬೆರೆತ್ಕೊಂಡ್ಬಿಟ್ಟಿದೆ. ಹಾಗೆ ಉಂಡೆ ಸಮೇತ ಒಂದು ಬಾಯಿಗೆ ಹಾಕ್ಕೊಂಬಿಡೋದೆ.
ಭಾಳ ಅದ್ಭುತವಾಗಿದೆ, ಒಳ್ಳೆ ಟೇಸ್ಟ್ ಇದೆ. ನಾವು ನಿಮಗೆ ಇನ್ನೂ ಕಲರ್ಫುಲ್ಲಾಗಿ ತೋರಿಸ್ಬೋದು, ಆದರೆ ಕಲರ್ ಹಾಕಬೇಕು. ನಿಮ್ಮ ನಾಲ್ಗೆಗೆ ಇನ್ನೂ ರುಚಿ ಕೊಡೋ ಥರ ತೋರಿಸ್ಬೋದು, ಆದರೆ ಅಜಿನಮೋಟೊ ಬೆರೆಸ್ಬೇಕು. ನಾವು ಅದೆರಡನ್ನೂ ಹಾಕಿಲ್ಲ. ಇದೇ ಭಾಳ ಅದ್ಭುತವಾದ ರುಚಿ ಇದೆ, ತುಂಬ ಚೆನ್ನಾಗಿದೆ. ನಾವು ಮದುವೆ ಮನೆಗಳಲ್ಲಿ ಕೂಡ ಇದನ್ನು ಪ್ರಯತ್ನ ಮಾಡಿ ಬಡಿಸಿದ್ದೀವಿ. ಒಂದೊಂದು ಬೌಲಲ್ಲಿ ಎರಡೆರಡೇ ಮಂಚೂರಿ ಬಾಲು ಇಟ್ಟು ಅದಕ್ಕೊಂಚೂರು ಗಾರ್ನಿಷ್ ಮಾಡಿ ಬಡಿಸಿದ್ದೀವಿ. ತುಂಬ ಅಪ್ರಿಸಿಯೇಷನ್ ಬಂದಿದೆ. ನೀವು ನಿಮ್ಮ ಮನೇಲಿ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಅತ್ಯದ್ಭುತ ಖಾದ್ಯಗಳೊಂದಿಗೆ ತಮ್ಮೆದುರುಗಡೆ ಈ ನಿಮ್ಮ ಶ್ರೀಧರ್ ಮೂರ್ತಿ ಹಾಜರಿರ್ತಾನೆ ಅಂತ ಹೇಳ್ತಾ ಹೋಗಿದ್ದು ಬರಲಾ? ನಮಸ್ಕಾರ.